ದರ್ಶನ್ ಮತ್ತು ಸುದೀಪ್ ಒಟ್ಟಿಗೆ ಸಿನಿಮಾ ಮಾಡಬೇಕು, ಒಟ್ಟಿಗೆ ಕಾಣಿಸಿಕೊಳ್ಳಬೇಕು ಎಂಬುದು ಕೋಟ್ಯಾಂತರ ಅಭಿಮಾನಿಗಳ ಆಸೆ. ಬಟ್ ಈ ಆಸೆ ಸದ್ಯಕ್ಕೆ ಈಡೇರುವ ಯಾವ ಲಕ್ಷಣವೂ ಇಲ್ಲ. ಯಾಕಂದ್ರೆ ಇಬ್ಬರಲ್ಲಿ ಮೂಡಿರುವ ಮನಸ್ತಾಪಕ್ಕೆ ಕಾರಣವೇನು ಎಂಬುದು ಸ್ವತಃ ಸುದೀಪ್ ಅವರಿಗೆ ಗೊತ್ತಿಲ್ಲ. ಹೀಗಿದ್ಮೇಲೆ ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳುವುದು ಹೇಗೆ? ಟ್ವಿಟರ್ನಲ್ಲಿ ನಾವಿಬ್ಬರು ಸ್ನೇಹಿತರಲ್ಲ ಎಂದು ಹೇಳಿದ ಮೇಲೆ ಇಬ್ಬರು ಮುಖಾಮುಖಿ ಆಗಿಯೇ ಇಲ್ಲ. ಆದ್ರೂ ಇಬ್ಬರು ಒಂದಾಗ್ತಾರೆ ಎಂಬ ಆಸೆ ಮಾತ್ರ ಸ್ವಲ್ಪವೂ ಕಮ್ಮಿಯಾಗಿಲ್ಲ. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಸುದೀಪ್ ಮಾತನಾಡಿದ್ದು, ನಾನು ಅವರ ಬಗ್ಗೆ ಎಲ್ಲಿಯೂ ಕೆಟ್ಟದಾಗಿ ಮಾತನಾಡಿಲ್ಲ, ಟ್ವಿಟರ್ನಲ್ಲಿ ಅನ್ಫಾಲೋ ಮಾಡಿಲ್ಲ, ನಾವೆಲ್ಲೂ ಬಿಟ್ಟುಕೊಟ್ಟಿಲ್ಲ ಎಂದಿದ್ದಾರೆ. ಇದು ಮತ್ತಷ್ಟು ಚರ್ಚೆಗೆ ಕಾರಣವಾಗಿದೆ. ದರ್ಶನ್ ವಿಚಾರದಲ್ಲಿ ಇಲ್ಲಿಯವರೆಗೂ ಸಮಸ್ಯೆ ಏನಾಗಿದೆ ಎಂಬುದೇ ನನಗೆ ಗೊತ್ತಿಲ್ಲ ಎಂದು ಸುದೀಪ್ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ದರ್ಶನ್ ಮಾತ್ರ ಟ್ವಿಟರ್ನಲ್ಲಿ ನಾವಿಬ್ಬರು ಸ್ನೇಹಿತರಲ್ಲ ಎಂದಿದ್ದರು. ಬಟ್ ಸುದೀಪ್ ಈ ಬಗ್ಗೆ ಎಲ್ಲಿಯೂ ಮಾತನಾಡಿರಲಿಲ್ಲ. ನಾನು ಅವರ ಬಗ್ಗೆ ಎಲ್ಲಿಯೂ ಕೆಟ್ಟದ್ದು ಮಾತನಾಡಿಲ್ಲ, ಟ್ವಿಟರ್ನಲ್ಲಿ ಅನ್ಫಾಲೋ ಮಾಡಿಲ್ಲ, ನಾನೆಲ್ಲೂ ಬಿಟ್ಟುಕೊಟ್ಟಿಲ್ಲ. ಏನು ನಡೆದಿದೆ, ಏನಾಗಿದೆ ಎಂಬುದು ಅವರಿಗೆ ಗೊತ್ತು. ನನ್ನ ಕಡೆಯಿಂದ ಏನ್ ಮಾಡಬೇಕು ನಾನು ಅದನ್ನೇ ಮಾಡ್ತಿದ್ದೀನಿ. ನನ್ನ ಸಹ ಕಲಾವಿದರಿಗೆ ಏನು ಗೌರವ ಕೊಡಬೇಕು ಅದನ್ನ ಕೊಡ್ತಿದ್ದೀನಿ ಎಂದು ಸುದೀಪ್ ಮತ್ತೊಮ್ಮೆ ಈ ವಿಷಯದ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಎಲ್ಲಿ ನಿಮಗೆ ಬೆಲೆ ಸಿಗ್ತಿಲ್ವೋ ಆ ಫ್ರೆಂಡ್ಶಿಪ್ಗೆ ಗೌರವ ಎಲ್ಲಿದೆ? ಯಾರೋ ಒಬ್ಬರಿಗೆ ಆಗ್ತಿಲ್ಲ ಅಂದಾಗ ಅದು ಬಲವಂತ ಆಗಬಾರದು ಎಂದು ಹೇಳುವ ಮೂಲಕ ನೀವಿಬ್ಬರು ಒಟ್ಟಿಗೆ ಯಾವಾಗ ಸಿನಿಮಾ ಮಾಡ್ತೀರಾ ಎಂದು ಕೇಳುತ್ತಿದ್ದವರಿಗೆ ಉತ್ತರವನ್ನ ನೀಡಿದ್ದಾರೆ. ಈ ಹಿಂದೆ ಸ್ವತಃ ದರ್ಶನ್ ಅವರೇ ಹೇಳಿಕೊಂಡಿರುವ ಪ್ರಕಾರ ಸುದೀಪ್ ಜೊತೆಗಿನ ಮನಸ್ತಾಪಕ್ಕೆ ಮೆಜೆಸ್ಟಿಕ್ ಚಿತ್ರಕ್ಕೆ ಸಂಬಂಧಪಟ್ಟ ಬೆಳವಣಿಗೆಯೇ ಕಾರಣ. ಬಟ್ ನಿಜಕ್ಕೂ ಅದೊಂದೇ ಕಾರಣನ ಗೊತ್ತಿಲ್ಲ. ಈ ಟ್ವಿಟರ್ ಜಗಳ ಆದ್ಮೇಲೆ ಸುದೀಪ್ ಮತ್ತು ದರ್ಶನ್ ಇಬ್ಬರು ಮುಖಾಮುಖಿಯಾಗಿ ಭೇಟಿ ಅಥವಾ ಮಾತುಕತೆ ಆಗಿಲ್ಲ ಎಂಬುದು ನಿಜ. ಒಮ್ಮೆ ಇವರಿಬ್ಬರು ಭೇಟಿಯಾಗಿ ಈ ಬಗ್ಗೆ ಮಾತನಾಡಿಕೊಂಡ್ರೆ ಖಂಡಿತವಾಗಿ ಈ ಸಮಸ್ಯೆ ಕ್ಲಿಯರ್ ಆಗುತ್ತೆ ಎಂಬುದು ಅಭಿಮಾನಿಗಳ ನಿರೀಕ್ಷೆ.